ಹೇಗೆ ಚುನಾವಣೆಯಲ್ಲಿ ರೆಸ್ಪಾಂಡ್ ಮಾಡಬೇಕು, ಯಾರಿಗೆ ನಾವು ಬೆಂಬಲವನ್ನು ಕೊಡಬೇಕು ಅನ್ನೋದನ್ನು ಕುರಿತು ನಾವು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾಯಿದ್ದೀವಿ. ಅದರದ್ದೊಂದು ನೋಟ್ ಇದೆ, ಕೊಡ್ತೀನಿ, ಜೆರಾಕ್ಸ್ ಹೋಗಿದೆ, ಆಮೇಲೆ ನಿಮ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಾವು. ಈಗ ಒಂದು ಕೆಲವು ಕಾಪೀಸ್ ಇದೆ, ನೀವು ಶೇರ್ ಮಾಡ್ಕೋಬೋದು ಯಾರಾದರೂ. ಜೆರಾಕ್ಸ್ ಉಳಿದಿದ್ದು ಬಂದಮೇಲೆ ಎಲ್ಲರಿಗೂ ಕೊಡ್ತೀವಿ ನಾವು. ಭಾಳ ಪ್ರಧಾನವಾಗಿ ಎರಡು ಸಾವಿರದ ಹದಿನಾಲ್ಕರ ನಂತರ ಈಗ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತೇಳು ವರ್ಷಗಳಾಗಿದೆ. ಈ ಎಪ್ಪತ್ತೇಳು ವರ್ಷಗಳಲ್ಲಿ ಕಳೆದ ಹತ್ತು ವರ್ಷಗಳ ಹಿಂದೆ ಈ ದೇಶದ ಅಧಿಕಾರದ ಚುಕ್ಕಾಣಿ ಹಿಡಿದಂಥ ನರೇಂದ್ರ ಮೋದಿ ಅವರ ಸರ್ಕಾರ ಇಡೀ ದೇಶವನ್ನು ಒಂದು ರೀತಿಯ ಹಿಂದಕ್ಕೆ ಕರ್ಕೊಂಡು ಹೋಗೋ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರಗತಿ ಪಥದಲ್ಲಿದ್ದಂಥ ಭಾರತವನ್ನು, ವೈಜ್ಞಾನಿಕ ಮನೋಭಾವದಲ್ಲಿದ್ದಂಥ ಭಾರತವನ್ನು, ಬಡವರು, ದುರ್ಬಲರು, ನೊಂದವರಿಗೆ ಕಲ್ಯಾಣ ರಾಜ್ಯವನ್ನು ಸೃಷ್ಟಿ ಮಾಡಿಕೊಡುವಂಥ ಕಲ್ಪನೆಯಿಂದ ಹುಟ್ಟಿದಂಥ ಭಾರತವನ್ನು ಅವರು ಹಿಂದಕ್ಕೆ ಚಲಿಸಿ ಹಿಂಚಲನೆಯನ್ನು ಮಾಡಿ ದೇಶವನ್ನು ಶಿಲಾಯುಗದ ಹತ್ರ ಕರ್ಕೊಂಡು ಹೋಗುವಂಥ ಒಂದು ಷಡ್ಯಂತ್ರವನ್ನು, ವ್ಯವಸ್ಥಿತ ಪಿತೂರಿಯನ್ನು ಸರ್ಕಾರದ ನೇತೃತ್ವ ವಹಿಸ್ಕೊಂಡು ಮಾಡ್ತಿದ್ದಾರೆ. ಹಿಂದೆ ಬಂದ ಸರ್ಕಾರಗಳೆಲ್ಲ ಭಾರತದಲ್ಲಿ ಹಲವಾರು ಯೋಜನೆಗಳನ್ನು ಮಾಡಿ ಇಲ್ಲಿನ ರೈತರು, ದುಡಿಯುವ ವರ್ಗದವರು, ಮಹಿಳೆಯರು, ಅಲ್ಪಸಂಖ್ಯಾತರು, ದಲಿತರು, ಅಲೆಮಾರಿಗಳು ಎಲ್ಲರಿಗೂ ಮುಂದೆ ತಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ಬರುವಂಥ ಕೆಲಸವನ್ನು ಮಾಡಿದ್ರೆ ಇವರು ಅದನ್ನು ತಿರ್ಗಾ ಮುರುಗಾ ಮಾಡಿ ಅವರ ವಿರುದ್ಧವಾದಂಥ ಕೆಲಸಗಳನ್ನು ಮಾಡಿ ಕೇವಲ ಕ್ರೋನಿ ಕ್ಯಾಪಿಟಲ್ ಅಂತ ಹೇಳ್ತಾರಲ್ಲ, ಯಾರು ಬಂಡವಾಳಶಾಹಿಗಳಿದ್ದಾರೆ, ಸರ್ಕಾರದ ನೆರವಿನಿಂದ ಮಾಡ್ತಕ್ಕಂಥ ಉದ್ಯಮಿಗಳು, ಅವರನ್ನು ಕಾರ್ಪೊರೇಟ್ ಸೆಕ್ಟರ್ ಅಂತ ನಾವೇನು ಹೇಳ್ತೀವಿ, ಅವರಿಗೆ ಪೂರಕವಾಗಿ ಕೆಲಸ ಮಾಡಿಕೊಂಡು ಭಾರತವನ್ನು, ಭಾರತದ ಬಡ ಜನರನ್ನು, ದುರ್ಬಲ ವರ್ಗದವ್ರನ್ನ ನಿರಂತರವಾಗಿ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನಪ್ಪ ಅಂತಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವ್ರು ಬರೋಕ್ಕೆ ಮುಂಚೆ ಏನೇನು ಭರವಸೆಯನ್ನು ಕೊಟ್ಟಿದ್ರು ಜನಕ್ಕೆ, ಆ ಯಾವುದನ್ನು ಕೂಡ ಒಂದೇ ಒಂದನ್ನು ಕೂಡ ನರೇಂದ್ರ ಮೋದಿಯವರು ಅದನ್ನು ಜಾರಿಗೊಳಿಸಿಲ್ಲ. ಬದಲಾಗಿ ಅದರ ವಿರುದ್ಧವಾದ ಕೆಲಸಗಳನ್ನು ಮಾಡ್ತಿದ್ದಾರೆ. ನಿರುದ್ಯೋಗ ನಿವಾರಣೆ ಮಾಡ್ತೀವಿ ಅಂತಂದ್ರು ಏನೂ ಮಾಡಿಲ್ಲ. ಇವತ್ತು ನಿರುದ್ಯೋಗದ ಪ್ರಮಾಣ ಹೆಚ್ಚಾಗಿದೆ. ಬಡತನವನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು, ಇವತ್ತು ಬಡತನದಲ್ಲಿ ಭಾರತ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕಿಂತ ಹಿಂದುಳಿಯುವಂಥ ಪರಿಸ್ಥಿತಿ ಬಂದಿದೆ. ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಯಾವ ಸ್ಥಾನದಲ್ಲಿತ್ತು ಭಾರತ, ಇವತ್ತು ಅತ್ಯಂತ ಹಿಂದಕ್ಕೆ ಹೋಗಿ ನೂರಿಪ್ಪತ್ತಾರು ನೂರಿಪ್ಪತ್ತೇಳನೇ ಸ್ಥಾನಕ್ಕೆ ಇವತ್ತು ಬಂದಿದೆ. ಮತ್ತು ಏನಾಗ್ತಾ ಇದೆ ಇಲ್ಲಿ ದೊಡ್ಡ ಇದು ಅಂತಂದರೆ, ಎಲ್ಲವನ್ನೂ ಏನೇನು ಜನಪರವಾದ ಕೆಲಸವನ್ನು ಮಾಡಬೇಕು ಅದೆಲ್ಲವನ್ನು ತಿಲಾಂಜಲಿ ಕೊಟ್ಟು ಬಡವರಿಗೆ, ನೊಂದವರಿಗೆ ಕೊಡ್ತಿದ್ದ ಎಲ್ಲ ಸೌಲಭ್ಯಗಳನ್ನು ನಿಲ್ಲಿಸ್ತಿದ್ದಾರೆ, ಸಬ್ಸಿಡಿಗಳನ್ನು ನಿಲ್ಲಿಸ್ತಿದ್ದಾರೆ, ರೈತರಿಗೆ ಕೊಡ್ತಿದ್ದ ಸಬ್ಸಿಡಿಯನ್ನು ನಿಲ್ಲಿಸಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದರೆ ದಲಿತ ಮಕ್ಕಳಿಗೆ ಕೊಡ್ತಿದ್ದ ಸ್ಕಾಲರ್ಶಿಪ್ಪನ್ನು ಕೂಡ ನಿಲ್ಲಿಸಿದ್ದಾರೆ.
ನೀವು ಆಲೋಚನೆ ಮಾಡಬೇಕು, ಮೂರು ವರ್ಷಗಳ ಹಿಂದೆ ಅವರು ಕ ದೇಶದಲ್ಲಿ ಕೊಡ್ತಿದ್ದಂಥ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಮಕ್ಕಳಿಗೆ ಕೊಡ್ತಾ ಇದ್ದಂಥ ಸ್ಕಾಲರ್ಶಿಪ್ಪನ್ನು ಕೂಡ ಅವರು ನಿಲ್ಲಿಸಿ ಅವರು ತುಂಬ ಒಂದು ರೀತಿಯ ಅನ್ಯಾಯವನ್ನು ಬಡ ಜನರಿಗೆ, ನೊಂದ ಜನರಿಗೆ ಇಲ್ಲಿ ಮಾಡಿದ್ದಾರೆ ಅವರು. ಹಾಗಾಗಿ ನಾವು ಇದೆಲ್ಲಕ್ಕಿಂತ ಹೆಚ್ಚಾಗಿ ಅವ್ರು ಮಾಡ್ತಿರೋ ಅಪಾಯ ಏನಪ್ಪ ಅಂತಂದರೆ, ಈ ದೇಶದ ಒಂದು ಫ್ಯಾಬ್ರಿಕ್ ಏನಿದೆ ಅಂದರೆ ಒಂದು ನೆಟ್ಟಿಂಗ್ ಇತ್ತು ದೇಶದಲ್ಲಿ, ಒಂದು ನಿಟ್ಟಿಂಗು, ಒಂದೊಂದಕ್ಕೆ ಸಾಮರಸ್ಯದಿಂದ ಬದುಕುವಂಥ ಇದು. ಆ ಸಾಮರಸ್ಯದ ಬದುಕಿಗೆ ಬೆಂಕಿ ಹಚ್ಚಿದ್ದಾರೆ. ಜನ ನೆಮ್ಮದಿಯಿಂದ ಬ ಬದುಕಲಿಕ್ಕೆ ಇಲ್ಲಿ ಅವಕಾಶವನ್ನು ಅವರು ಕೊಡ್ತಾ ಇಲ್ಲ. ಪರಸ್ಪರ ಜಗಳವನ್ನು ತಂದಿಟ್ಟಿದ್ದಾರೆ, ಕೋಮು ವಿಚಾರವನ್ನು ಜಾಸ್ತಿ ಮಾಡಿದ್ದಾರೆ, ಮನೆ ಮನೆಗೆ ಒಂಥರ ಮಾನಸಿಕ ಕ್ಲೇಶವನ್ನು ಉಂಟು ಮಾಡಿ ಪರಸ್ಪರ ಕಿತ್ತಾಡಿಕೊಂಡು ಪರ ಒಂದು ಒಂದು ರೀತಿ ಅರಾಜಕತೆ ದೇಶದಲ್ಲಿ ಉಂಟಾಗುವಾಗ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇಡೀ ಸಂವಿಧಾನವನ್ನು ನಾಶ ಮಾಡುವಂಥ ದೊಡ್ಡ ದುರುದ್ದೇಶವನ್ನು ಅವರು ಇಟ್ಕೊಂಡಿದ್ದಾರೆ. ಸಂವಿಧಾನವನ್ನು ನಾಶ ಮಾಡಿದ್ರೆ ಇಲ್ಲಿರೋ ಎಲ್ಲ ಜನರ ಹಕ್ಕುಗಳನ್ನು ಕಿತ್ಕೊಂಡ್ಬಿಡ್ಬೋದು ನಾವು. ಹಾಗಾಗಿ ಸಂವಿಧಾನವನ್ನು ನಾಶ ಮಾಡಬೇಕು ಅಂತಿದ್ದಾರೆ. ಸಂವಿಧಾನವನ್ನು ನಾಶ ಮಾಡೋದ್ರ ಮೂಲಕ ಮೀಸಲಾತಿಯನ್ನು ನಾಶ ಮಾಡಬೇಕು ಅಂತಿದ್ದಾರೆ. ಮೀಸಲಾತಿ ಅನ್ನೋದು ಈ ದೇಶದಲ್ಲಿ ಯಾರು ಯಾರಿಗೂ ಕೊಡ್ತಾ ಇರೋ ಭಿಕ್ಷೆ ಅಲ್ಲ, ಅದು ಈ ದೇಶದ ಜನರ ಹಕ್ಕದು. ಯಾರು ಅವಕಾಶಗಳಿಂದ ವಂಚಿತರಾಗಿದ್ದರೋ ದೇಶದ ಸಂಪತ್ತಲ್ಲಿ, ಅವಕಾಶಗಳಲ್ಲಿ ಅವ್ರಿಗೆ ಪಾಲು ಬೇಕು. ಆ ಪಾಲಿಗಾಗಿ ಮೀಸಲಾತಿಯನ್ನು ಜಾರಿ ಮಾಡಿದ್ದದು. ಆದರೆ ಮೀಸಲಾತಿಯನ್ನು ಇವರು ಹಾಡೇ ಹಗಲು ಅದನ್ನು ಹಾಳು ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಯಾವಾಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇ ಡಬ್ಲ್ಯೂ ಎಸ್ ಮೀಸಲಾತಿ ಅಂತ ತಂದರು ನಿಮಗೆಲ್ಲ ಗೊತ್ತಿದೆ. ಇಕನಾಮಿಕಲಿ ಬ್ಯಾಕ್ ಬ್ಯಾಕ್ವರ್ಡ್ ಇರ್ತಕ್ಕಂಥವ್ರಿಗೆ ಮೀಸಲಾತಿಯನ್ನು ಮಾಡಿ ಹತ್ತು ಪರ್ಸೆಂಟ್ ಮಾಡಿದ್ರು. ಅದಕ್ಕೆ ಕಾನೂನಲ್ಲಿ, ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಸಂವಿಧಾನ ಕ್ಲಿಯರಾಗಿ ಹೇಳುತ್ತೆ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಜ ಜನಾಂಗಗಳಿಗೆ ಮಾತ್ರ ಮೀಸಲಾತಿಯನ್ನು ಕೊಡಬೇಕು ಅಂತ. ಇವರು ಆರ್ಥಿಕವಾಗಿ ಹಿಂದುಳಿದವರು ಕೊಡ್ತೀವಿ ಅಂತ ಕೇವಲ ಮೂರು ಪರ್ಸೆಂಟ್ ಇರ್ತಕ್ಕಂಥ ಕೆಲವು ಜಾತಿಯ ಜನರಿಗೆ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟರು. ಹಾಗಾಗಿ ಸಂವಿಧಾನವನ್ನು ಇವರು ಹಂತ ಹಂತವಾಗಿ ನಾಶ ಮಾಡ್ತಿದ್ದಾರೆ. ಈಗ ಅವ್ರು ಹೇಳ್ತಿರೋದು ಏನಪ್ಪ ಅಂದರೆ, ನಾನ್ನೂರು ಸೀಟನ್ನು ನಮಗೆ ಕೊಡಿ ಅಂತ ಕೇಳ್ತಿದ್ದಾರೆ. ಸರ್ಕಾರ ಮಾಡೋಕ್ಕೆ ಅವ್ರಿಗೆ ಬೇಕಿರೋದು ಇನ್ನೂರ ಎಪ್ಪತ್ತು ಸೀಟ್ ಮಾತ್ರ, ಇನ್ನೂರ ಎಪ್ಪತ್ತೆರಡು ಸೀಟು. ನಾನ್ನೂರು ಸೀಟ್ ಯಾಕಪ್ಪ ಬೇಕು ಇವರಿಗೆ ಅಂತಂದರೆ, ನಾನ್ನೂರು ಸೀಟ್ ಇದ್ರೆ ಮಾತ್ರ, ಅಂದರೆ ಮೂರನೇ ಎರಡು ಭಾಗ ಸ್ಥಾನಗಳಿದ್ರೂ ಮಾತ್ರ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇದೆ. ಅದಕ್ಕಿಂತ ಕಡಿಮೆ ಇದ್ದರೆ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಅವ್ರು ನಾನ್ನೂರು ಸೀಟ್ ಕೇಳ್ತಾ ಇರೋ ಹಿಂದಿನ ದುರುದ್ದೇಶ ಏನಪ್ಪ ಅಂತಂದರೆ ಸಂವಿಧಾನವನ್ನು ನಾಶ ಮಾಡೋದು. ಹಾಗಾಗಿ ನಾವು ನಾವು ಈ ಸಂಘಟನೆ ಪರವಾಗಿ ನಾವೇನು ಬಂದಿದ್ದೀವಿ, ನಾವೆಲ್ಲರೂ ಇಡೀ ರಾಜ್ಯವನ್ನು ಪ್ರವಾಸ ಮಾಡ್ತಾ ಇದ್ದೀವಿ. ನಾವು ಕಾಂಗ್ರೆಸ್ ಪಕ್ಷದವರಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡೋ ಉದ್ದೇಶನೂ ನಮ್ದಲ್ಲ. ನಾವು ಏನಕ್ಕೆ ಇದು ಮಾಡ್ತಾ ಇದ್ದೀವಿ ಅಂತಂದರೆ, ಕಾಂಗ್ರೆಸ್ಸು ಈ ಸರಿ ತನ್ನ ಪ್ರಣಾಳಿಕೆಯಲ್ಲಿ ಒಂದು ಭರವಸೆಯನ್ನು ಕೊಟ್ಟಿದೆ. ನಾವು ಸಂವಿಧಾನದ ಪ್ರಕಾರ ಈ ದೇಶವನ್ನು ನಡೆಸ್ಕೊಂಡು ಹೋಗ್ತೀವಿ, ಈ ದೇಶದಲ್ಲಿ ನಾವು ಜಾತಿ ಸಮೀಕ್ಷೆಯನ್ನು ಮಾಡ್ತೀವಿ, ನೊಂದವರಿಗೆ, ದುರ್ಬಲರಿಗೆ, ಅಸಹಾಯಕರಿಗೆ ಏನೇನು ರಕ್ಷಣೆ ಕೊಡಬೇಕು ಅದನ್ನು ನಾವು ಕೊಡ್ತೀವಿ ಅಂತ ಮುಕ್ತವಾಗಿ ಕಾಂಗ್ರೆಸ್ ಘೋಷಣೆ ಮಾಡ್ಕೊಂಡಿದೆ. ಹಾಗಾಗಿ ಈ ದೇಶವನ್ನು ಉಳಿಸ್ಬೇಕು, ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು, ಸಂವಿಧಾನವನ್ನು ಉಳಿಸ್ಬೇಕು. ಅದಕ್ಕೆ ಬದ್ಧವಾಗಿ ಯಾವ ಸರ್ಕಾರ ಕೆಲಸ ಮಾಡ್ತಾ ಇದೆಯೋ, ಯಾವ ಪಕ್ಷ ಕೆಲಸ ಮಾಡ್ತಾ ಇದೆಯೋ ಅಂತ ಹೇಳಿದಾರೋ ಅವ್ರಿಗೆ ನಾವು ಬೆಂಬಲ ಕೊಡಬೇಕು ಅಂತೇಳಿ ಇಡೀ ರಾಜ್ಯವನ್ನು ಪ್ರವಾಸವನ್ನು ನಾವು ಮಾಡ್ತಾ ಇದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ಮತ್ತು ನಮ್ಮ ಚಿಕ್ಕೋಡಿ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ನಾವು ಬೆಂಬಲವನ್ನು ಘೋಷಿಸ್ತಾ ಇದ್ದೀವಿ. ನಾವು ಇಲ್ಲಿರ್ತಕ್ಕಂಥ ಎಲ್ಲ ಅಹಿಂದ ಸಮುದಾಯಗಳಿಗೆ, ದಲಿತರಿಗೆ, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಪ್ರಜ್ಞಾವಂತ ಜನ, ಸಂವಿಧಾನ, ನಾಗರಿಕತೆ ಮತ್ತು ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಉಳ್ಕೋಬೇಕು ಅಂತ ಯಾರ್ಯಾರಿಗೆ ಮನಸ್ಸಲ್ಲಿದೆಯೋ ಸಹ ಜನ ಸಾರ್ವಜನಿಕರಲ್ಲಿ ಎಲ್ಲರೂ ದಯವಿಟ್ಟು ನಿಮ್ಮ ಮತವನ್ನು ಕಾಂಗ್ರೆಸ್ಸಿಗೆ ಕೊಡಬೇಕು. ಇಲ್ಲಿ ಚಿಕ್ಕೋಡಿ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಯ ಏನು ಯುವತಿ ಎಲೆಕ್ಷನ್ ನಿಂತಿದ್ದಾರೆ ಅವರು. ಯಾಕೆಂದರೆ ಸತೀಶ್ ಜಾರಕಿಹೊಳಿ ಅವರು ಕರ್ನಾಟಕದಲ್ಲಿ ತುಂಬ ದೊಡ್ಡ ದಲಿತರ, ಹಿಂದುಳಿದವರ ಆಶಾಕಿರಣವಾಗಿದ್ದರು. ಎಲ್ಲ ಕಡೆ ಎಲ್ಲರಿಗೂ ಅಪಾರವಾದ ನೆರವನ್ನು ಕೊಟ್ಕೊಂಡು ಪ್ರಾಮಾಣಿಕತೆಯಿಂದ ಕರ್ನಾಟಕದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರು. ಅವರು ಇಲ್ಲಿ ಕರ್ನಾಟಕದಲ್ಲಿ ಹೇಗೆ ಮಾಡ್ತಾರೋ, ಅವ್ರ ಮಗಳನ್ನ ಆರಿಸಿ ಗೆಲ್ಸಿದ್ರೆ ಪ್ರಿಯಾಂಕಾ ಡೆಲ್ಲಿಲಿ ಕೂಡ ಇದೇ ರೀತಿ ಬಡವರ, ನೊಂದವರ ಹಿತವನ್ನು ಕಾಯ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ. ಹಾಗಾಗಿ ನಾವು ಅವ್ರ ಪರವಾಗಿ ಇಲ್ಲಿ ನಾವು ಎರಡು ಮೂರು ದಿವಸದಿಂದ ಇಲ್ಲಿ ನಾವು ಪ್ರಚಾರವನ್ನು ಮಾಡ್ಕೊಂಡಿದ್ದೀವಿ, ಎಲ್ಲ ಕಡೆ ಸುತ್ತಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಿಮ್ಮ ಮಾಧ್ಯಮದ ಮಿತ್ರರ ಮೂಲಕ ನಾವು ಎಲ್ಲ ಸಮಾಜಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ನೀವು ಸಹಕಾರ ಮಾಡಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಈ ದೇಶವನ್ನು ಉಳಿಸ್ಬೇಕು ಮತ್ತು ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ಉಳಿಸ್ಬೇಕು ಅಂತ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಈಗ ನನ್ನ ಹೆಸರು ಇಂದೂಧರ ಹೊನ್ನಾಪುರ ಅಂತ.
ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಈ ದೇಶ ಪ್ರಜಾಪ್ರಭುತ್ವದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಧಿಕ್ಕರಿಸ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ನಾವು ಕೊಡಬಹುದು. ಹಾಗಾಗಿ ಇದಕ್ಕೆ ಇದನ್ನು ನಾವು ಹೇಳ್ತಾ ಇಲ್ಲ, ಇಲ್ಲಿ ಪ್ರಜಾಪ್ರಭುತ್ವ ಅಥವಾ ಸಂವಿಧಾನ ಅಪಾಯದಲ್ಲಿದೆ ಅನ್ನುವಂಥ ಮಾತುಗಳನ್ನು ನಾವುಗಳು ಆಡ್ತಾ ಇರುವುದು ಅಷ್ಟೇ ಅಲ್ಲ. ಈ ಎರಡನೇ ಬಾರಿಗೆ ಅವರು ಅಧಿಕಾರಕ್ಕೆ ಬಂದಾಗ, ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದಾಗ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಹೀಗೆ ಲೈನ್ನಲ್ಲಿ ಕುಳಿತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ, ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ದು ಇಷ್ಟೇ, ಪ್ರಜಾಪ್ರಭುತ್ವ ಭಾರತದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅನ್ನುವಂಥ ಮಾತು ಹೇಳಿದ್ರು. ಅದು ಇವತ್ತು ಸತ್ಯ ಆಗಿದೆ. ಯಾಕೆ ಅವರು ಈ ಪ್ರಜಾಪ್ರಭುತ್ವವನ್ನು ನಾಶ ಮಾಡಬೇಕು, ಸಂವಿಧಾನವನ್ನು ನಾಶ ಮಾಡ್ತಕ್ಕಂಥ ಅಜೆಂಡಾವನ್ನು ಇಟ್ಕೊಂಡಿದ್ದಾರೆ ಅನ್ನೋದು ಬಹಳ ಮುಖ್ಯ ಇಲ್ಲಿ. ಯಾಕಾಗಿ ಅವರ ಅಜೆಂಡಾ ಇಟ್ಕೊಂಡಿದ್ದಾರೆ ಅಂದರೆ, ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದ್ದರೆ ಸರ್ವರಿಗೂ ಸಮಾನ ಅವಕಾಶಗಳು ಸಿಗಬೇಕು, ಸಮಾನ ಗೌರವ ಸಿಗಬೇಕು, ಸಮಾನವಾಗಿ ಬದುಕ್ತಕ್ಕಂಥ, ಘನತೆಯಿಂದ ಬದುಕ್ತಕ್ಕಂಥ ಒಂದು ಪರ ವಾತಾವರಣ ನಿರ್ಮಾಣ ಆಗುತ್ತೆ ಸಮಾಜ ಇದರಲ್ಲಿ, ಪ್ರಜಾಪ್ರಭುತ್ವದಲ್ಲಿ. ಆದರೆ ಇದನ್ನು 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 ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಬದಲಾಯಿಸಿ ಚಾತುರ್ವರ್ಣ ಪದ್ಧತಿಯನ್ನು ಜಾರಿಗೆ ತರಬಿಟ್ರೆ ತಂದುಬಿಟ್ರೆ, ವರ್ಣಾಶ್ರಮ ನೀತಿಯನ್ನು ಜಾರಿಗೊಳಿಸಿದ್ರೆ ಇಲ್ಲಿ ಉತ್ತಮರು ಯಾರಿದ್ದಾರೆ ಅಥವಾ ನಾವು ಬ್ರಾಹ್ಮಣ್ಯವನ್ನು ಪರಿಪಾಲನೆ ಮಾಡ್ತಾ ಇರ್ತಕ್ಕಂಥವ್ರು ಅವರೆಲ್ಲರೂ ಎಲ್ಲರಿಗಿಂತ ಸರ್ವಶ್ರೇಷ್ಠರು, ಮಿಕ್ಕದವರೆಲ್ಲ ಅವರ ಸೇವಕರು ಅನ್ನೋ ಅರ್ಥದಲ್ಲಿ ಏನಿತ್ತು, ನಾವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ನಾವೇನು ಹೇಳ್ತಾ ಇದ್ವೋ ಆ ಒಂದು ಸ್ಥಿತಿಗೆ ಈ ಭಾರತವನ್ನು ತಗೊಂಡು ಹೋಗ್ಬೇಕು ಅನ್ನೋದು ಬಹಳ ಮುಖ್ಯವಾದ ಅಜೆಂಡಾ. ಆರ್ ಎಸ್ ಎಸ್ನ ತತ್ವ ಸಿದ್ಧಾಂತಗಳಂದ್ರೆ ಆ ಗೋಳ್ವಾಲ್ಕರ್ ಅವರ ಗುರುಗಳು ಬರ್ಕೊಂಡು ಹೇಳಿರ್ತಕ್ಕಂಥದ್ದು ಇಲ್ಲಿ ಚಾತುರ್ವರ್ಣ ಪದ್ಧತಿಯನ್ನು ಜಾರಿಗೆ ತರಬೇಕು. ಹಾಗಾಗಿ ಬ್ರಾಹ್ಮಣ್ಯರೇ ಅತ್ಯಂತ, ಬ್ರಾಹ್ಮಣ ಸಮುದಾಯವೇ ಅತ್ಯಂತ ಶ್ರೇಷ್ಠವಾದದ್ದು, ಅವರಿಗೆ ಎಲ್ಲ ಹಕ್ಕುಗಳು ಅವ್ರಿಗೆ ಇರ್ತವೆ. ಮತ್ತು ಕ್ಷತ್ರಿಯ, ಶೂದ್ರ, ಪಂಚಮ ಈ ಥರದ ಅವರು ಅವರವ್ರ ಕೆಲಸಗಳನ್ನು ಅವ್ರು ಮಾಡ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು. ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕಾರಣಕ್ಕಾಗಿ ಅದನ್ನು ಬದಲಾಯಿಸಿ ಸ್ವಾತಂತ್ರ್ಯ ನಂತರದಲ್ಲಿ ಏನು ಎಲ್ಲವನ್ನು ತಮ್ಮ ತಮ್ಮ ರಾಜಕೀಯ ಅಧಿಕಾರ ಇರ್ಬೋದು, ಬೇರೆ ಸಾಮಾಜಿಕವಾದಂಥ ಅಧಿಕಾರಿಗಳಿರ್ಬೋದು, ಎಲ್ಲವನ್ನು ಒಂದೇ ಸಮುದಾಯ ಅನುಭವಿಸ್ತಾ ಬರ್ತಾ ಇದ್ದದನ್ನು ಕಿತ್ತು ಅವರು ಸಂವಿಧಾನದ ಮೂಲಕ ಎಲ್ಲರಿಗೂ ಹಂಚಿಬಿಟ್ರು. ಅದನ್ನು ಎಲ್ಲರಿಗೂ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ಜನವರ್ಗಗಳಿಗೂ ಸಮಾನ ಅವಕಾಶವಾಗಿ ಸಮಾನ ಬದುಕು, ಸಮಾನವಾಗಿ ಬದುಕ್ತಕ್ಕಂಥ ಅವಕಾಶಗಳನ್ನು ಕೊಟ್ಟಿದ್ದನ್ನೇ ಅವ್ರು ಸಹಿಸ್ಕೊಳ್ಳಿಕ್ಕಾಗಲಿಲ್ಲ. ಆ ಕಾರಣಕ್ಕಾಗಿ ಈ ಸಂವಿಧಾನ ಜಾರಿಯಾದ ದಿನವೇ ಆರ್ ಎಸ್ ಎಸ್ನ ಮುಖವಾಣಿಯೇ ಆದಂಥ ಪತ್ರಿಕೆಯಲ್ಲಿ ಅವ್ರು ಬರ್ಕೊತಾರೆ, ಈ ಸಂವಿಧಾನವನ್ನು ನಾವು ಒಪ್ಪೋದಿಲ್ಲ, ಈ ಸ ಈ ಭಾರತ ದೇಶದ ತ್ರಿವರ್ಣ ಧ್ವಜವನ್ನು ನಾವು ಒಪ್ಪೋದಿಲ್ಲ ಅಂತಕ್ಕಂಥದ್ದನ್ನು ಅವರು ಜಗಜ್ಜಾಹೀರು ಮಾಡಿಕೊಂಡ್ರು. ಅವತ್ತೇ ಹೇಳಿದ್ದವರು, ಇವತ್ತೇನಲ್ಲ ಅದು. ಭಾಳ ವರ್ಷಗಳ ಕಾಲ ಆರ್ ಎಸ್ ಎಸ್ನ ಕೇಂದ್ರ ಕಚೇರಿ ನಾಗ್ಪುರದಲ್ಲಿ ಆ ಕಚೇರಿ ಮೇಲೆ ತ್ರಿವರ್ಣ ಧ್ವಜವೇ ಹಾರಾಡ್ತಾ ಆಡ ಹಾರಾಡಿರಲಿಲ್ಲ. ಹೀಗೆ ಇಂಥ ಒಂದು ದೇಶವನ್ನು ಬಾ ಈ ದೇಶದ ಬ ಬಹು ಈ ಇಡೀ ವಿಶ್ವದಲ್ಲೇ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಭಾರತವನ್ನು ಅವರು ಈ ರೀತಿಯ ಒಂದು ವರ್ಣಾಶ್ರಮ ನೀತಿಗೆ ಒಳಪಡಿಸ್ತಕ್ಕಂಥ ಒಂದು ಪ ಇದನ್ನು ಇಟ್ಕೊಂಡು, ಅಜೆಂಡಾ ಇಟ್ಕೊಂಡು ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲೇ ಇವತ್ತು ಈ ದೇಶದಲ್ಲಿ ಈ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ದೊಡ್ಡ ಅಪಾಯಕ್ಕೆ ಸಿಕ್ಕಾಕೊಂಡಿದೆ. ಈ ಕಾರಣಕ್ಕಾಗಿ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಆ ಸಂದರ್ಭದಲ್ಲೇ ನಾವೆಲ್ಲ ಸಂಘಟನೆಗಳು ಬಿಡಿಬಿಡಿಯಾಗಿದ್ದಂಥವು, ನಾವೆಲ್ಲ ಹತ್ತೆರಡು ಸಂಘಟನೆಗಳು ಮಾಡ್ಕೊಂಡಿದ್ದವು. ನಾವೆಲ್ಲ ಒಟ್ಟುಗೂಡಿ ದಲಿತ ಸಂಘಟನೆ, ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಅಂತ ರಚಿಸಿಕೊಂಡು ಡಿಸ್ ಕಳೆದ ಇಪ್ಪತ್ತ್ಮೂರರ ಚುನಾವಣೆ ಇಪ್ಪತ್ತೆರಡನೇ ತಾರೀ ಇಪ್ಪತ್ತೆರಡರ ಡಿಸೆಂಬರ್ ಆರನೇ ತಾರೀಕೆ ನಾವು ಬೆಂಗಳೂರಿನಲ್ಲಿ ಬೃಹತ್ ಮಟ್ಟದ ಒಂದು ಸಮಾವೇಶವನ್ನು ಮಾಡಿ ಈ ಅಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡು ಈ ಇಪ್ಪತ್ತ್ಮೂರರ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆ ಮತ್ತು ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಈ ದೇಶಕ್ಕೆ ಒಂದು ನಿರ್ಣಾಯಕವಾದಂಥ ಚುನಾವಣೆ. ಮುಂದೆ ಚುನಾ ಈ ಬಾರಿ ಒಂದು ವೇಳೆ ಮೂರನೇ ಬಾರಿಗೂ ಏನಾದ್ರು ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದುಬಿಟ್ರೆ ಖಂಡಿತವಾಗಿ ಈ ದೇಶ ಈ ದೇಶದಲ್ಲಿ ಚುನಾವಣೆ ನಡೀತದೋ ಇಲ್ಲೋ ಅಂತಕ್ಕಂಥದ್ದನ್ನು ಯಾರೂ ಕೂಡ ಹೇಳೋಕ್ಕಾಗೋದಿಲ್ಲ. ಈ ಥರ ಚುನಾವಣೆ ಬರೋದಿಲ್ಲ. ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು ಪಾರ್ಲಿಮೆಂಟರಿ ಡೆಮಾಕ್ರಸಿ. ನರೇಂದ್ರ ಮೋದಿ ಮತ್ತು ಆರ್ ಎಸ್ ಎಸ್ನಲ್ಲಿ ಇರ್ತಕ್ಕಂಥ ಅವರು ಹೇಳ್ತಾ ಇರೋದು ಅಧ್ಯಕ್ಷೀಯ ಮಾದರಿ, ಅಧ್ಯಕ್ಷೀಯ ಮಾದರಿ ಪ್ರೆಸಿಡೆನ್ಸಿಯಲ್ ಡೆಮಾಕ್ರಸಿ ಬಗ್ಗೆ ಅವರು ಮಾತನಾಡ್ತಿದ್ದಾರೆ. ಹಾಗಾಗಿ ನಮ್ಮ ಬ ನಮ್ಮ ದೇಶದ ಜನ ಜನಸಮುದಾಯಗಳಿಗೆ ಒಳಗೊಂಡಂತೆ ಪಾರ್ಲಿಮೆಂಟರಿ ಡೆಮಾಕ್ರಸಿ ಇದ್ದರಷ್ಟೇ ಅದು ಎಲ್ಲರಿಗೂ ಒಂದು ಅವಕಾಶ ಇರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಈ ಚುನಾವಣೆಯಲ್ಲಿ, ಈ ಲೋಕಸಭಾ ಚುನಾವಣೆಯಲ್ಲಿ ಇದು ನಮಗೆ ನಿರ್ಣಾಯಕ. ಅದರಲ್ಲೂ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಪ್ರಜ್ಞಾವಂತ ಜನ ಮತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಪ್ರೇಮಿಗಳೆಲ್ಲ ಯಾರಿದ್ದಾರೆ ಅವರು ಅವರಿಗೆ ಅವರಿಗೆ ಇದು ನಿರ್ಣಾಯಕವಾದ ಚುನಾವಣೆ. ಹಾಗಾಗಿ ಈ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥ, ಬೆಂಬಲಿಸ್ತಕ್ಕಂಥ ಒಂದು ಕೆಲಸ ಮಾಡಿದ್ದೇವೆ. ನಾವು ನಿಮ್ಮ ಮೂಲಕ ಮನವಿ ಮಾಡೋದಿಷ್ಟೇ, ಈ ಭಾಗದಲ್ಲಿರ್ತಕ್ಕಂಥ ಬೆಳಗಾಂ ಮತ್ತು ಬೆಳಗಾವಿ ಮತ್ತು ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡಬೇಕು ಅಂತ ಹೇಳಿ ಇಲ್ಲಿನ ಈ ಭಾಗದ ಎಲ್ಲ ಜನವರ್ಗಗಳಲ್ಲಿ ನಾವು ಕೇಳ್ಕೊಳ್ಳೋದಕ್ಕೋಸ್ಕರ ನಿಮ್ಮ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಈಗ ಮಾವಳಿ ಶಂಕರ್ ಅವರು ಸ್ವಲ್ಪ
ಸರ್, ಹೆಸರು ಅಷ್ಟೇ ಹೇಳಿ.
ಪ್ರಧಾನಿಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಹೇಳ್ತಾ ಇದ್ದಿದ್ದು, ದೇಶದಲ್ಲಿರುವಂಥ ಭ್ರಷ್ಟಾಚಾರವನ್ನು ನಾನು ಬೇರು ಸಮೇತ ಕಿತ್ತಾಕ್ಬಿಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ರು. ಅದು ನಿಮಗೆಲ್ಲ ನೆನಪಿದೆ. ನಾನು ತಿನ್ನೋದಿಲ್ಲ, ತಿನ್ನೋರ್ನು ಬಿಡೋದಿಲ್ಲ ಅಂತ ಹೇಳಿದಂಥ ಪ್ರಧಾನಮಂತ್ರಿಗಳು ಇವತ್ತು ದೇಶದ ಭ್ರಷ್ಟಾಚಾರವನ್ನು ತನ್ನದೇ ಆದ ರೀತಿಯಲ್ಲಿ ಇವತ್ತು ಅದನ್ನು ಅವರು ಜಾರಿಗೆ ತಂದಿದ್ದಾರೆ. ತಮಗೆಲ್ಲ ಗೊತ್ತಿದೆ ಎಲೆಕ್ಟ್ರಲ್ ಬಾಂಡ್ ಅಂತ. ಎಲೆಕ್ಟ್ರಲ್ ಬಾಂಡನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಪ್ರಧಾನಮಂತ್ರಿಗಳು. ಹಾಗಾದರೆ ಸುಪ್ರೀಂ ಕೋರ್ಟ್ ಯಾಕೆ ರದ್ದು ಮಾಡಬೇಕಾಗಿತ್ತು ಎಲೆಕ್ಟ್ರಲ್ ಬಾಂಡ್ನ? ಅದನ್ನು ಪ್ರಶ್ನೆ ಮಾಡ್ಬೋದಾಗಿತ್ತಲ್ವ ಇವರು? ಆದರೆ ಇವರು ಯಾರಿಗೆ ಭ್ರಷ್ಟಾಚಾರ ಮಾಡದಿರಾನೆ ತನ್ನ ಸುತ್ತಮುತ್ತಲು ಇರುವಂಥ ನಾಲ್ಕೈದು ಜನ ಕೋಟ್ಯಾಧಿಪತಿಗಳಿಗೆ ಲಕ್ಷಗಟ್ಟಲೆ ಹಣ ಲೂಟಿ ಮಾಡೋದಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ಕಡೆ ರೈತರು ಬೆಂಬಲ ಬೆಲೆ ಕೊಡಿ ಅಂತ ಕೇಳಿದ್ರೆ ಬೆಂಬಲ ಬೆಲೆ ಕೊಡೋಕ್ಕಾಗೋದಿಲ್ಲ, ಸಾಲ ಮನ್ನಾ ಮಾಡೋಕ್ಕಾಗೋದಿಲ್ಲ ಅಂತ ಹೇಳುವಂಥ ಪ್ರಧಾನಮಂತ್ರಿ ತನ್ನ ಜೊತೆಯಲ್ಲಿರುವಂತಹ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಅದಾನಿ, ಅಂಬಾನಿ ಇಂಥವರಿಗೆ ಸುಮಾರು ಹದಿನೈದು ಲಕ್ಷ ಕೋಟಿ ಅವರು ಮಾಡಿರುವಂಥ ಬ್ಯಾಂಕ್ಗಳ ನ್ಯಾಷನಲೈಸ್ ಬ್ಯಾಂಕ್ ಸಾಲವನ್ನು ಮನ್ನಾ ಮಾಡ್ತಾರೆ. ಇದನ್ನು ಇದು ಸಾರ್ವಜನಿಕರ ಹಣದ ಲೂಟಿ ಅಲ್ವಾ ಇದು?
ಏಳುನೂರು ಜನ ರೈತರು ದೆಹಲಿಯ ಗಡಿಭಾಗಗಳಲ್ಲಿ ಸತ್ರಲ್ಲ, ಅವ್ರಿಗೇನಾದ್ರೂ ಕಣ್ಣೀರು ಹಾಕಿದ್ರ ಇವರು? ಮಣಿಪುರ ಹತ್ತಿ ಉರಿಯುವಾಗ ಯಾಕೋ ಒಬ್ಬ ಪ್ರಧಾನಮಂತ್ರಿ ಅಲ್ಲಿಗೆ ಆ ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿ ಸಾರ್ವಜನಿಕವಾಗಿ ಅತ್ಯಾಚಾರ ಮಾಡಿದ್ರು? ಒಂದು ಮಾತು ಹೇಳಿದ್ರ ಈ ಪ್ರಧಾನಮಂತ್ರಿಗಳು? ಸುಮಾರು ಕಳೆದ ಮೂರು ಐದಾರು ವರ್ಷಗಳಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳ ಪ್ರಮಾಣ ಹೆಚ್ಚಿದೆ ಅಂತ ಹೇಳಿ ಕೇಂದ್ರ ಸರ್ಕಾರದ N C R B report ಹೇಳ್ತಾ ಇದೆ. ಸುಮಾರು ಎಪ್ಪತ್ತು ಸಾವಿರಕ್ಕೂ ಅಧಿಕ ದೌರ್ಜನ್ಯ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಅದ್ರ ಬಗ್ಗೆ ನಮ್ಮ ಪ್ರಧಾನಮಂತ್ರಿಗಳು ಬಾಯಿ ಬಿಡೋದಿಲ್ವಲ್ಲ. ಈಗ ಪ್ರಧಾನಮಂತ್ರಿಗಳು ಈಗ ನನಗೆ ನಾನ್ನೂರು ಸೀಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಕೊಡ್ಬೇಕು ಇವ್ರಿಗೆ ನಾನ್ನೂರು ಸೀಟ್ಗಳು? ಉದ್ದೇಶ ಏನು? ಇವರು ಅಭಿವೃದ್ಧಿಯ ಮೇಲೆ ಮತ ಕೇಳಲಿ. ನಾನು ಇಷ್ಟು ವರ್ಷಗಳಲ್ಲಿ ಬಡತನವನ್ನು ಹೊರಗಡೆ ತಂದು ಹೊರಗಡೆಯಿಂದ ತಂದಿದ್ದೀನಿ, ಬಡತನದಿಂದ ಇಷ್ಟು ಕೋಟ್ಯಾಂತರ ಭಾರತೀಯರು ಹೊರಗಡೆ ಬಂದಿದ್ದಾರೆ ಅಂತ ಹೇಳಿ ಅಂಕಿಅಂಶಗಳು ಕೊಡಲಿ. ಹಸಿವಿನ ಸೂಚ್ಯಾಂಕದಲ್ಲಿ ಭಾರತ ಎಲ್ಲಿದೆ ಅಂತ ಹೇಳಿ. ಇವರು ಬಾಂಗ್ಲಾದೇಶಕ್ಕಿನ್ನ ಕಡೆ ಇದ್ದೀವಿ ನಾವು, ನೂರ ಹನ್ನೊಂದನೇ ಸ್ಥಾನದಲ್ಲಿದ್ದೀವಿ ನಾವು. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದರು, ಉದ್ಯೋಗ ಎಲ್ಲಿ ಸೃಷ್ಟಿಯಾಯಿತು?
ಹಾಂ, ಹೇಳ್ರಿ ಸರ್.
ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ, ಕಪ್ಪು ಹಣ ಕಪ್ಪು ಹಣ ತಂದು ಹಾಕ್ತೀನಿ ಅಂದರು, ಎಲ್ಲಿ ತಂದು ಹಾಕಿದ್ರು?
ಹಾಂ ಹಾಂ.
ಈ ಸುಳ್ಳಲ್ವಾ ಇದೆಲ್ಲ?
ಅಲ್ರಿ,
ಜನರಿಗೆ ಹೇಳುವಂಥ ಸುಳ್ಳುಗಳಲ್ವಾ ಇವು?
ನೋಡಿ. ಹೌದು ರೀ.
ಈಗ ಅದು ಬಿಟ್ಬಿಟ್ಟಿದ್ದಾರೆ ಪ್ರಧಾನಮಂತ್ರಿಗಳು, ಹೇಳಕ್ಕೆ ಏನೂ ಇಲ್ಲ. ಅದಕ್ಕೆ ಈಗೇನು ಮಾಡ್ತಾ ಇದ್ದಾರೆ, ಧರ್ಮದ ಆಧಾರದ ಮೇಲೆ ದೇಶವನ್ನು, ಜನಾಂಗಗಳನ್ನು ಒಡೆಯುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಒಂದು ವೇಳೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಹಿಂದೂ ಮಹಿಳೆಯರ ಮಂಗಳಸೂತ್ರಗಳನ್ನು ಕಿತ್ತು ಬೇರೆಯವ್ರಿಗೆ ಕೊಡ್ತಾರೆ. ಏನು ಒಬ್ಬ ವಿವೇಕದಿಂದ ಮಾತಾಡೋ ಮಾತುಗಳ ಇವು ಪ್ರಧಾನಮಂತ್ರಿಗಳು? ಯಾವ ಪ್ರಧಾನಮಂತ್ರಿಗಳು ಭಾರತದ ಇದುವರೆಗೂ ಆಳಿದಂಥ, ಇನ್ಕ್ಲೂಡಿಂಗ್ ವಾಜಪೇಯಿ ಅವರು ಕೂಡ ಇಂಥರ ಮಾತುಗಳನ್ನು ಅವ್ರು ಯಾವತ್ತೂ ಆಡಿರಲಿಲ್ಲ. ಇನ್ನೊಂದು ಕಡೆ ಹೇಳ್ತಾರೆ, ನಾವು S C S T O B ಸಿಗಳ ಮೀಸಲಾತಿಯನ್ನು ಕಿತ್ತು ಮುಸ್ಲಿಮರಿಗೆ ಕೊಟ್ಟು ಬಿಡ್ತಾರೆ ಅಂತ ಹೇಳ್ತಾರೆ. ಆಗತ್ತಾ ಅದು? ಸಂವಿಧಾನಾತ್ಮಕವಾದಂಥ ರಕ್ಷಣೆ ಇರುವಂಥ ಸಂ ಮೀಸಲಾತಿಯನ್ನು ಅದಂಗೆ ಕಿತ್ತು ಅವ್ರಿಗೆ ಹೆಂಗೆ ಕೊಟ್ಬಿಡ್ತಾರೆ? ಅದು ನೂರಾರು ವರ್ಷಗಳಿಂದ ಮೀಸಲಾತಿ ಮೈಸೂರು ಮಹಾರಾಜರ ಕಾಲದಿಂದ ಬರ್ತಾನೆ ಇದೆ. ಮುಸಲ್ಮಾನರಿಗೂ ಬರ್ತಿದೆ, ಬ್ರಾಹ್ಮಣರಿಗೂ ಬರ್ತಾ ಇದೆ, ಎಲ್ಲರಿಗೂ ಬರ್ತಾ ಇದೆ.
ಇದೇ ನಾಲ್ಕು ಪರ್ಸೆಂಟ್ ಕಿತ್ತಾಕಿದ್ರು ಬೊಮ್ಮಾಯಿ ಸರ್ಕಾರ, ಟು ಎನಲ್ಲಿದ್ದಂಥ ಟು ಬಿನಲ್ಲಿದ್ದಂಥ ಮುಸಲ್ಮಾನರದ್ದು ಹೈಕೋರ್ಟ್ ಸ್ಟೇ ಕೊಟ್ಟಿದೆ, ಕಪಾಳ ಕಪಾಳ ಮೋಕ್ಷ ಮಾಡಿದೆ. ಈಗ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ನಾವು ಹೇಳೋದು ನಮ್ಮ ಈಗ ನಮ್ಮ ಮುಖಂಡರುಗಳದ್ದು ಈಗ ಇದು ನಡೀತಾ ಇರೋದು ಮನುವಾದಕ್ಕೂ ಸಂವಿಧಾನಕ್ಕೂ ನಡುವಿನ ಬಹುದೊಡ್ಡ ಸಂಘರ್ಷ ಈ ದೇಶದಲ್ಲಿ ನಡೀತಾ ಇದೆ. ಸಂವಿಧಾನ ಉಳಿದ್ರೆ ಈ ದೇಶದ ಬಹುಶಃ ಭಾರತೀಯತೆ ಉಳಿತೈತೆ. ಸಂವಿಧಾನ ಅಂದರೆ ಸುಮ್ಮನೆ ಕೂತು ಬರೆದಿದ್ದಲ್ಲ, ಅದು ಸ್ವಾತಂತ್ರ್ಯದ ಬಲಿದಾನದ ಮೂಲಕ ಬಂದಂಥದ್ದು ಸಂವಿಧಾನ. ನಮ್ಮ ಸ್ವಾತಂತ್ರ್ಯ ವಿ ತ್ಯಾಗ ಆ ಸಂದರ್ಭದಲ್ಲಿ ಯಾರ್ಯಾರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ರು, ಜೀವ ಕೊಟ್ಟರು, ತ್ಯಾಗ ಬಲಿದಾನ ಮಾಡಿದ್ರು, ಅವರ ಆಶಯಗಳು ಇವತ್ತು ನಮ್ಮ ಸಂವಿಧಾನದಲ್ಲಿ ಇದ್ದಾವೆ. ಪ್ರಜಾಸತ್ತಾತ್ಮಕವಾದಂತಹ ಮತ್ತು ಏನು ಸಾಮಾಜಿಕ ನ್ಯಾಯ, ಸ್ವಾತಂತ್ರ್ಯ, ಜಾತ್ಯತೀತತೆ ಇವೆಲ್ಲವೂ ಕೂಡ ನಮ್ಮ ಸಂವಿಧಾನದಲ್ಲಿರುವಂಥ ಆಶಯಗಳು. ಈ ಆಶಯಗಳನ್ನೇ ನಾವು ಬುಡಮೇಲು ಮಾಡ್ತೀವಿ ಅಂದರೆ ಈ ದೇಶದ ಜನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಯಾರನ್ನ ಈ ರೀತಿ ಹೊಗಳಿ ಅಟ್ಟಕ್ಕೇರಿಸಿರುವಂಥ ಇಂಥ ಸರ್ವಾಧಿಕಾರಿಗಳನ್ನು ಇತಿಹಾಸ ಮಣ್ಣು ಮುಗಿಸಿರುವಂಥದ್ದನ್ನು ನಾವು ನೋಡಿದ್ದೇವೆ. ಈ ಚುನಾವಣೆಯಲ್ಲೂ ಕೂಡ ಸಂಪೂರ್ಣವಾಗಿ ನೆಲ ಕಚ್ಚುತ್ತೆ ಬಿ ಜೆ ಪಿ. ಜನ ಅದರ ಬಗ್ಗೆ ಆಲೋಚನೆ ಮಾಡಿದ್ದಾರೆ. ಜನರನ್ನ ತುಂಬ ದಿನಗಳ ಕಾಲ ಈ ರೀತಿಯ ಸುಳ್ಳುಗಳನ್ನು ಹೇಳ್ಕೊಂಡು ಮೋಸ ಮಾಡೋದಕ್ಕಾಗೋದಿಲ್ಲ. ಅದರಿಂದ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳೇನು ನಿಂತಿದ್ದಾರೆ ಅವರಿಗೆ ನಾವು ಬೆಂಬಲವನ್ನು ಘೋಷಿಸಿದ್ದೀವಿ. ಜೊತೆಗೆ ಇನ್ನೊಂದು ಮುಖ್ಯ ವಿಷಯ ಅಂದರೆ ಇಲ್ಲಿ ಶಂಭು ಕಲ್ಲೋಳಿಕಳ ಕಲ್ಲೋಳಿಕರ್ ಅವರು ಕೂಡ ಕಂಟೆಸ್ಟ್ ಮಾಡಿದ್ದಾರೆ. ಯಾರು ಮಾಡ್ಬೋದು, ತಪ್ಪೇನಿಲ್ಲ, ಅವರವರ ವೈಯಕ್ತಿಕ ಸ್ವಾತಂತ್ರ್ಯ. ಸಮ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಾತ್ಮಕವಾಗಿ ಯಾರು ಬೇಕಾದರೂ ನಿಂತ್ಕೋಬೋದು. ಆದರೆ ನಾನು ಹೇಳುವಂಥದ್ದು ವಿಶೇಷವಾಗಿ ಅವರೊಬ್ಬ ಹಿರಿಯ ಅಧಿಕಾರಿಗಳಾಗಿ ಬಂದಿರುವಂಥವರು, ಅವರ ಜ್ಞಾನ ಅಪಾರವಾದಂಥದ್ದು. ಅದರಿಂದ ಈ ಸಂದರ್ಭದಲ್ಲಿ ಅವರು ಪಡೆದು ಸಪೋಸ್ ಏನಾದರೂ ಮತಗಳು ಪಡ್ಕೊಂಡ್ರೆ ಅದು ಜಾತ್ಯತೀತ ಮತಗಳು ಒಡಿತವೆ. ಆ ಜಾತ್ಯತೀತ ಮತಗಳನ್ನು ಒಡೆಯೋದಕ್ಕೆ ಅವರು ಅವಕಾಶ ಕೊಡಬಾರದು. ಸೊ ಅದರಿಂದ ಇವತ್ತು ಸಂವಿಧಾನಕ್ಕೆ ಬಂದಿರುವಂಥ ಈ ದೊಡ್ಡ ಅಪಾಯದ ಸಂದರ್ಭದಲ್ಲಿ ಅವರು ಈ ರೀತಿ ಕಂಟೆಸ್ಟ್ ಮಾಡೋದ್ರಿಂದ ಏನಾಗುತ್ತೆ, ಅದು ಜಾತ್ಯತೀತ ಮತಗಳು ಒಡೆಯೋದು, ಈ ಕೋಮುವಾದಿಗಳು ಅದರ ಪ್ರಯೋಜನ ಪಡ್ಕೊಳ್ಳುವಂತಹ ಅವಕಾಶ ಆಗುತ್ತೆ. ಅದಕ್ಕೆ ಅವರು ಕೊಡುವ ಅವಕಾಶ ಕೊಡಬಾರದು ಅಂತೇಳಿ ನಾನು ಅವರಲ್ಲಿ ಮನವಿಯನ್ನು ಈ ಸಂದರ್ಭದಲ್ಲೇ ಮಾಡ್ತೇನೆ. ಅದರಿಂದ ರಾಜಕೀಯದಲ್ಲಿ ಏರುಪೇರುಗಳಾಗ್ತವೆ. ಟಿಕೆಟು ಹಂಚಿಕೆಯಲ್ಲಿ ಕೆಲವು ಸಾರಿ ಕೆಲವು ಸಿಗ್ಬೋದು, ಸಿಗದೇ ಇರ್ಬೋದು, ಇವೆಲ್ಲವೂ ಇರ್ಬೋದು, ಅದನ್ನು ನಾನು ಹೇಳಕ್ಕೆ ಹೋಗ್ತಾ ಇಲ್ಲ. ಆದರೆ ಇವತ್ತು ಶಂಭು ಕಲ್ಲೋಳಿಕರ್ ಅವರು ಅವರು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಜಾತ್ಯತೀತ ಮತಗಳು ವಿಭಜನೆ ಆಗದ ರೀತಿಯಲ್ಲಿ ಅವರು ಆ ಮತಗಳು ಹೆಚ್ಚಾಗಿ ಜಾತ್ಯತೀತ ಪರವಾಗಿ, ಸಂವಿಧಾನದ ಪರವಾಗಿ ಇರುವ ರೀತಿಯಲ್ಲಿ ಅವರು ನಡ್ಕೋಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತೇನೆ. ಅದರಿಂದ ಈ ಈ ಚುನಾವಣೆ ತುಂಬ ಮಹತ್ವದ ಚುನಾವಣೆ. ಈ ಚುನಾವಣೆಯಲ್ಲಿ ಖಂಡಿತ ಈ ಬಾರಿ ಜನ, ಭಾರತ್ ಏನು ನಮ್ಮ ಜನ ಇದ್ದಾರೆ, ನಮ್ಮ ದೇಶದ ಜನ ತುಂಬ ಸೂಕ್ಷ್ಮಮತಿಗಳು. ಅವರು ಅನೇಕ ಸಂದರ್ಭಗಳಲ್ಲಿ ತುಂಬ ವಿವೇಕಯುತವಾದಂಥ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದಾರೆ. ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿಸ್ತಾರೆ ಅನ್ನುವಂಥ ಭರವಸೆ ನಮಗಿದೆ. ಆ ಕಾರಣಕ್ಕಾಗಿ ಈ ಕೋಮುವಾದಿ ಸರ್ಕಾರವನ್ನು ಏನು ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿ ಅದರಿಂದ ಫಸಲನ್ನು ತೆಗೆದುಕೊಳ್ಳುವಂಥ ಇವರ ಹುನ್ನಾರವನ್ನು ಅದನ್ನು ರದ್ ಹೋಗ್ಲಾಡಿಸೋದಕ್ಕಾಗಿ ನಾವು ಬೆಂಬಲಿಸಿದ್ದೀವಿ ಅಂತ ಹೇಳ್ತಾ, ಬಹುಶಃ ಪತ್ರಕರ್ತರು ತಾವು ಕೂಡ ಈಗ ಏನಾಗಿದೆ, ಪತ್ರಕರ್ತರ ಈಗ ಅದೊಂದು ನಮ್ಮ ದೇಶ, ನಮ್ಮ ಪ್ರಜಾಪ್ರಭುತ್ವದ ಒಂದು ಅಂಗ ಪತ್ರ, ಪತ್ರಿಕಾ ರಂಗ. ಅದರಿಂದ ಸತ್ಯವನ್ನು ಹೇಳುವ ಪ್ರಯ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಮಾಧ್ಯಮಗಳು ಮಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ. ಹಿಂಗೆ ಹೇಳೋಕ್ಕಾರಣಕ್ಕಾಗಿಯೇ ಅನೇಕರು ಜೈಲಲ್ಲಿದ್ದಾರೆ ಇವತ್ತು. ಅನೇಕ ಪತ್ರಕರ್ತರು ಮತ್ತು ಹೋರಾಟಗಾರರು, ಚಿಂತಕರು, ಬರಹಗಾರರು ಇವತ್ತು ಜೈಲುಗಳಲ್ಲಿ ಕೊಳಿತಾ ಇದ್ದಾರೆ ಇವತ್ತು ಸತ್ಯವನ್ನು ಹೇಳೋಕೆ ಹೋಗೋಣ. ಅದರಿಂದ ಈ ರೀತಿಯ ಒಂದು ಸರ್ವಾಧಿಕಾರಿ ನೀತಿ, ಸರ್ವಾಧಿಕಾರಿ ಮನೋಭಾವನೆ ಇರುವಂಥ ವ್ಯಕ್ತಿಗಳನ್ನು ಚಳು ನಾವು ಹೊರಗಡೆ ಇಡಬೇಕು ಅನ್ನುವಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮತ್ತೊಬ್ಬರು ಹಿರಿಯ ಮುಖಂಡರು ವಿ ನಾಗರಾಜ್ರವರು, ಅವರು ನಮ್ಮ ಚಾಲನಾ ಸಮಿತಿಯ ಪ್ರಮುಖರು.
ಶಂಭು ಕಳಕರ್ ಬಗ್ಗೆ ಒಂದು ಮಾತು ಮಾತಾಡ್ರಿ. ಶಂಭು ಕಳ್ ಅಂತಾರೆ ನಾನೇ ವಿನ್ ಆಗ್ತೀನಿ ಅಂತ ಪ್ರಚಾರ, ಆ ರೀತಿ ಪ್ರಚಾರ ಮಾಡತ್ತಾರೆ. ಅದಕ್ಕೆ ಏನಂತೀರಿ ನೀವು? ಅಂತ ಅವ್ರ ನಂದೇ ಗೆಲುವು ಖಚಿತ ಅಂತ ಪ್ರಚಾರ ಮಾಡ್ತಿದ್ದಾರೆ.
ಅವರೇ ಅವರೇ ಗೆಲುವು ಗೆಲ್
ನೀವಂತೀರಿ ಡಿವೈಡ್ ವೋಟ್ ಅಂತೀರಿ, ಅವ್ರು ನಂದೇ ಗೆಲುವು ಖಚಿತ ಅಂತ ಪ್ರಚಾರ ಮಾಡ್ತಿದ್ದಾರೆ.
ಹೇಳ್ಕೋಬೋದು ಸರ್, ಖಂಡಿತ.
ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಮ ಈ ಈ ಥರ ಅಲ್ಲ, ಈ ಈ ಥರ ಒಂದು ಸಲ ಲಾಸ್ಟ್ ಟೈಮ್ ವಿಧಾನಸಭಾ ಮತಕ್ಷೇತ್ರ ಚುನಾವಣೆ ಮಾಡಿ
ಅಲ್ಲ, ನಿಂತವರೆಲ್ಲ ಸೋಲ್ತೀವಿ ಅಂತ ಹೇಳೋದಿಲ್ಲ ಯಾರನ್ನು
ಅಂದ್ರೆ ಎರಡನೇ ಸ್ಥಾನಕ್ಕೆ ಬಂದಿದ್ರು ಅವ್ರು, ಎರಡು ಸಾವಿರದ ಐದುನೂರು ಮತಗಳಿಂದ
ತೋರ್ಸ್ಯಾರ ಅವರು.
ಸರ್.
ಸೋತರು.
ಹಾಂ,
ಈಗ ನೋಡಿ,
ಹ್ಞೂ
ಈಗ ಅದೇ ಕಾನ್ಫಿಡೆನ್ಸಿಂದ ಬಂದ್ರೆ
ಅಸೆಂಬ್ಲಿ ಬೇರೆ, ಅಸೆಂಬ್ಲಿ ಬೇರೆ, ಲೋಕಸಭಾ ಚುನಾವಣೆ ಬೇರೆ. ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಎಷ್ಟಿರುತ್ತೆ ಪಾಪ್ಯುಲೇಷನ್ನು, ಅದು ಕೂಡ ಅದು ಬಂದು ರಿಸರ್ವ್ ಕಾನ್ಸ್ಟಿಟ್ಯೂಯನ್ಸಿ ಅದು. ಇದು ಲೋಕಸಭಾ ಕ್ಷೇತ್ರ ಬಂದು ಜನರಲ್ ಕಾನ್ಸ್ಟಿಟ್ಯೂಯನ್ಸಿ ಇದು ಅಲ್ವಾ?
ಮತ್ತು ಈಗ ನೀವು ನಿಂತಿದ್ದ ಕ್ಯಾಂಡಿಡೇಟು ರಿಸರ್ವ್ ಇಲ್ಲ, ಜನರಲ್ ಅಲ್ಲ, ಅದು ರಿಸರ್ವ್ ಇದೆ ಅಲ್ಲ.
ಅಲ್ಲಲ್ಲ, ಹೇಳಿದ್ ನಾನು
ಎಸ್ ಟಿ ಅದಾರ ಇವರು, ಎಸ್ ಸಿ
ಹಾಂ.
ನಾನು ಹೇಳಕ್ ಹೋಗಿದ್ದು ನಿಲ್ಲಬಾರ್ದಂತ ನಾನು ಹೇಳಿದ್ದಲ್ಲ. ಈಗ ನಿಂತವರೆಲ್ಲರೂ ಏನು ಸೋಲ್ಬೇಕು ಅಂತ ನಿಲ್ತಾರೆ ಸರ್?
ಅಲ್ಲ, ಒಬ್ಬ ದಲಿತ ವ್ಯಕ್ತಿ ನಿಂತಿದ್ದಾರೆ ಅಲ್ಲ, ಅವ್ರಿಗೆ ನೀವು ಬೆಂಬಲ ಕೊಡ್ತೀರೋ ದಲಿತೇತರ ವ್ಯಕ್ತಿಗೆ ಬೆಂಬಲ ಕೊಡ್ತೀರೋ ಅಂತ?
ಇಲ್ಲಿ ದಲಿತ್ ನೋಡಿ, ನಾನು ನಿಜ ಈಗ ನಾನು ಆರಂಭದಲ್ಲಿ ಈಗ ಇಲ್ಲಿ ನಾನು ಹೇಳೋದಿಲ್ಲಿ ಯಾರು ಬೇಕಾದರೂ ಸ್ಪರ್ಧೆ ಮಾಡ್ಬೋದು.
ಅಲ್ಲ, ನೀವು ಪ್ರಸ್ತಾಪ ಮಾಡಿದ್ರೆ ನಾವು ಕೇಳ್ತಾ ಇದ್ದೇವೆ ಸರ,
ಅಲ್ಲಲ್ಲ, ಯಾರು ಬೇಕಾದರೂ ಸ್ಪರ್ಧೆ ಮಾ ಅದು ನಾವು ಮನವಿ ಮಾಡ್ತಾ ಇದೀವಿ ಅವರಲ್ಲಿ ಏನಂದರೆ, ಜಾತ್ಯತೀತ ಮತಗಳು ವಿಭಜನೆ ಆಗಿ ಕೋಮುವಾದಿಗಳಿಗೆ ಅದು ಅವಕಾಶ ಆಗಬಾರದು.
ಅಂದ್ರೆ ನಿಲ್ಬಾರ್ದು ಅಂತ ಹೇಳಿ. ಅಲ್ಲ, ಇವರೇ ಗೆದ್ರೆ?
ಗೆದ್ರೆ ಅನ್ನೋ ಪ್ರಶ್ನೆ ಅಲ್ಲ, ಯಾರು ಬೇಕಾದರೂ ಗೆಲ್ಬೋದು ಇಲ್ಲಿ.